ಇಡೀ ರಾಜ್ಯಕ್ಕೆ ಬಿಜೆಪಿಯಲ್ಲಿ ಅತ್ಯಂತ ಜನಪ್ರಿಯ ನೇತಾರ ಯತ್ನಾಳ್ ಅವರು. ಮೂಡಾ ಹಗರಣ ಕೇವಲ ಒಂದು ಜಿಲ್ಲೆಗೆ ಮಾತ್ರ ಸೀಮಿತವಾದ ಹಗರಣ. ಆದರೆ ವಾಲ್ಮೀಕಿ ಹಗರಣ ಇಡೀ ರಾಜ್ಯದ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಆದ ಅನ್ಯಾಯ. ಹೀಗೆ ಹೇಳಿದ್ದು ಯತ್ನಾಳ್ ನೇತೃತ್ವದ ರಾಜ್ಯ bjp ಅತೃಪ್ತರ ಬಣದ pratap simha. ಮಾಜಿ ಸಂಸದರ ಈ ಹೇಳಿಕೆ ಇಡೀ ರಾಜ್ಯ ಬಿಜೆಪಿಯ ವಾದಕ್ಕೆ ತದ್ವಿರುದ್ಧವಾಗಿದೆ. ಮೂಡಾ ಹಗರಣ ಅತ್ಯಂತ ದೊಡ್ಡ ಹಗರಣವಾಗಿದ್ದು ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರೆಗೂ ಬಿಡಲ್ಲ ಅಂತ ರಾಜ್ಯ bjp ನಾಯಕತ್ವ ಬೀದಿಗಿಳಿದಿದೆ. ಅದೇ ಹೊತ್ತಿಗೆ ಅವರದ್ದೇ ಪಕ್ಷದ ನಾಯಕ ಅದಕ್ಕೆ ತದ್ವಿರುದ್ಧ ಹೇಳಿಕೆ ಕೊಡ್ತಿದ್ದಾರೆ. ಸಾಲದೇ ಇದ್ದದಕ್ಕೆ ಇಡೀ ಬಿಜೆಪಿಗೆ ಯತ್ನಾಳ್ ಅವರೇ ಅತ್ಯಂತ ಜನಪ್ರಿಯ ನೇತಾರ ಅಂತಾನೂ ಹೇಳುವ ಮೂಲಕ ನೇರವಾಗಿ ಬಿಎಸ್ವೈಗೇನೆ ಸವಾಲ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ನನಗೆ ಟಿಕೆಟ್ ಕೊಟ್ಟಿದ್ದು ಬಿಜೆಪಿಯವರಲ್ಲ, ನನಗೆ ಸಂಘದ ಮೂಲಕ ಟಿಕೆಟ್ ಸಿಕ್ಕಿದ್ದು. ನಾನು ಐಡಿಯಾಲಜಿ ಮೇಲೆ ಟಿಕೆಟ್ ಪಡೆದಿದ್ದು. ನಾನು ಈವರೆಗೂ ಯಾರನ್ನೂ ಓಲೈಸುವ ರಾಜಕಾರಣ ಮಾಡಿಲ್ಲ. ಇನ್ನು ಮುಂದೇನೂ ಯಾರ ಮನೆ ಬಾಗಿಲಿಗೂ ಹೋಗಿ ಓಲೈಸುವ ಕೆಲಸ ಮಾಡಲ್ಲ. ನಾನು ಓಲೈಸಿದ್ದು ಮೈಸೂರು ಕೊಡಗು ಜಿಲ್ಲೆಗಳ ಜನರನ್ನ ಮಾತ್ರ. ನನ್ನ ರಾಜಕಾರಣವೇ ಬೇರೆ ಅಂತ ನೇರವಾಗಿಯೇ ಬಿಎಸ್ವೈ ಹಾಗೂ ವಿಜಯೇಂದ್ರ ಸಹಿತ ರಾಜ್ಯ bjp ನಾಯಕತ್ವಕ್ಕೆ ಸೆಡ್ಡು ಹೊಡೆದಿದ್ದಾರೆ pratap simha. ಮೂಡಾ ಹಗರಣ ಕೇವಲ ಮೈಸೂರು ಜಿಲ್ಲೆಗೆ ಸೀಮಿತವಾದ ಒಂದು ಪ್ರಕರಣ ಆಗಿತ್ತು. ಅದರಲ್ಲಿ ಸಿದ್ದರಾಮಯ್ಯ ಅವರು 14 ಅಥವಾ 13 ಸೈಟ್ ಅನ್ನ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅನ್ನೋದು ದೊಡ್ಡ ವಿಷಯವಾಗಿತ್ತು. ಆದರೆ ಅದಕ್ಕಿಂತ ದೊಡ್ಡ ಹಗರಣ ವಾಲ್ಮೀಕಿ ನಿಗಮದಲ್ಲಿ ನಡೆದಿರೋದು. ಸುಮಾರು 187 ಕೋಟಿ ರೂಪಾಯಿಯನ್ನ ಅಕ್ರಮವಾಗಿ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆ ಮಾಡಿ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಸೇರಬೇಕಾದ ದುಡ್ಡನ್ನ ಕಬಳಿಸಿದ್ದಾರೆ. ಹಾಗೇನೆ ಗ್ಯಾರಂಟಿ ಸ್ಕೀಮ್ಗಳಿಗೋಸ್ಕರವಾಗಿ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ 20,000 ಕೋಟಿ ರೂಪಾಯಿಗಿಂತ ಹೆಚ್ಚು ಹಣವನ್ನ ಪೋಲ್ ಮಾಡಿದ್ದಾರೆ. ಹಾಗಾಗಿ ಈ ವಿಚಾರಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕಾದ ಅನಿವಾರ್ಯತೆ ನಮಗಿದೆ. ಅದರಲ್ಲೂ ಹಿಂದುಳಿದ ಜಾತಿ ಜನಾಂಗಗಳಿಗೆ ಸೇರಬೇಕಾಗಿರೋ ಹಣವನ್ನ ಈ ರೀತಿ ಪೋಲ್ ಮಾಡಿರೋದು ಸರಿಯಲ್ಲ. ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರೇ ಸ್ವತಃ ಒಪ್ಕೊಂಡಿದ್ದಾರೆ. ಇದರಲ್ಲಿ 187 ಕೋಟಿ ಅಲ್ಲ ರೀ, 82 ಕೋಟಿ ಅಂತ ಹೇಳಿದ್ದಾರೆ. ಹಣದ ಪ್ರಮಾಣ ಕಮ್ಮಿ ಮಾಡಿ ಹೇಳಿರ್ಬೋದು. ಆದರೆ ಮೂಡಾ ವಿಚಾರದಲ್ಲಿ ಅವರು ಯಾವತ್ತೂ ನಾನು ಕಾನೂನು ಬಾಹಿರವಾಗಿ ನಡ್ಕೊಂಡಿದ್ದೀನಿ ಅಂತ ಹೇಳಿಲ್ಲ. ವಾಲ್ಮೀಕಿ ಹಗರಣದಲ್ಲಿ ಅವರೇ ಒಪ್ಕೊಂಡಿದ್ದಾರೆ, ಅವರೇ ಹಣಕಾಸು ಸಚಿವರು ಕೂಡ ಹೌದು. ಮೂಡಾ ಹಗರಣಕ್ಕಿಂತ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಹಗರಣ ಬಹಳ ಗಂಭೀರ ಪ್ರಕರಣ. ಹಾಗಾಗಿ ನಾವು ಅದನ್ನ ಗಂಭೀರವಾಗಿ ತೆಗೆದುಕೊಂಡು ಪಾದಯಾತ್ರೆ ನಡೆಸಬೇಕು ಅಂತ ಹೇಳಿ ಪಕ್ಷದ ಕೆಲವು ಹಿರಿಯರು ಯೋಚನೆ ಮಾಡಿದ್ದಿದೆ. ಹಾಗಾಗಿ ಬೆಳಗಾವಿಗೆ ನನ್ನನ್ನು ಕೂಡ ಬರೋಕ್ ಹೇಳಿದ್ರು. ಇವತ್ತು karnataka ದಲ್ಲಿ ಎಲ್ಲ ಜಾತಿ ಜನಾಂಗಗಳಿಗೆ ಹೋಲಿಸಿದ್ರೆ, ಜಾತಿ ಜನಾಂಗಗಳಿರುವ ಅಭಿಮಾನಿಗಳನ್ನು ಪರಿಗಣನೆಗೆ ತೆಗೆದುಕೊಂಡ್ರೆ ಬಿಜೆಪಿಯಲ್ಲಿ ಅತ್ಯಂತ ಜನಪ್ರಿಯ ನೇತಾರ ಅಂದ್ರೆ ಅದು Basanagouda Patil Yatnal ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರು ಜಾರಕಿಹೊಳಿ ನನ್ನನ್ನ ಕರೆದ್ರು, ಸಿದ್ದೇಶ್ ಕುಮಾರ್ ಬಂಗಾರಪ್ಪ ಬರ್ತಾ ಇದ್ರು. ಇದು ಹಿಂದುಳಿದ ಜಾತಿ ಜನಾಂಗಗಳಿಗೆ ಆದ ಅನ್ಯಾಯ. ಇದರ ವಿರುದ್ಧ ಪಾದಯಾತ್ರೆ ಮಾಡಿ ಜನರಿಗೆ ಮನವರಿಕೆ ಮಾಡಬೇಕು ಮತ್ತು ಸರ್ಕಾರವನ್ನ ಫಿಕ್ಸ್ ಮಾಡಲಿಕ್ಕೆ ನಮ್ಮ ಬಳಿ ಎಲ್ಲ ಸಾಕ್ಷ್ಯಾಧಾರಗಳಿವೆ. ನೀವು ಮೈಸೂರು ಮೂಡ ಪಾದಯಾತ್ರೆ ಮಾಡಿದ್ರಲ್ಲ, ನೀವು ಬಂದು ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ಳಿ, ನಾವು ಯಾವ ರೀತಿ ಪಾದಯಾತ್ರೆ ಮಾಡಬಹುದು ಅಂತ ಹೇಳಿ ಅಂತ ನನ್ನಲ್ಲಿ ಕೇಳಿದ್ರು. ನಾನು ಹೋಗಿ ಹೇಳಿದ್ದೀನಿ. ಅವರೆಲ್ಲರೂ bjpಯ ಟಾಲ್ ಲೀಡರ್ಸ್ ಇದ್ದಾರೆ, ಒಂದೊಂದು ಜಾತಿ ಜನಾಂಗಕ್ಕೆ ಸೇರಿದವರಿದ್ದಾರೆ, ಅವರೆಲ್ಲರೂ ಬಂದಿದ್ರು. ಹಾಗಾಗಿ ಅವರಿಗೆ ಹೋಗಿ ನಾನು ಮಾಹಿತಿ ಕೊಟ್ಟು ಬಂದಿದ್ದೇನೆ ಹೊರತು ಇದು ಯಾವುದೇ ಭಿನ್ನಮತೀಯರ ಸಭೆಯೂ ಅಲ್ಲ, ಅತೃಪ್ತರ ಸಭೆಯೂ ಅಲ್ಲ, ಬಂಡಾಯ ಸಭೆಯೂ ಅಲ್ಲ. bjpಯ ಬಲವರ್ಧನೆಗಾಗಿ ಸಮಾನ ಮನಸ್ಕರು ಸೇರಿ ನಡೆಸಿದ ಸಭೆ ಅಂತ pratap simha ಹೇಳಿದ್ದಾರೆ. ಕಾರಣ ಏನೇ ಕೊಡ್ಲಿ, pratap simha ಈಗ ಅಧಿಕೃತವಾಗಿ bjpಯಲ್ಲಿ ಬಿಎಸ್ವೈ ಹಾಗೂ ವಿಜಯೇಂದ್ರ ವಿರೋಧಿ ಬಣದಲ್ಲಿ ಸ್ಪಷ್ಟವಾಗಿ ಗುರುತಿಸಿಕೊಂಡಿದ್ದಾರೆ. ಪರ್ಯಾಯ ನಾಯಕತ್ವ ರೂಪಿಸುವ ಯತ್ನದಲ್ಲಿ ಕೈ ಜೋಡಿಸಿದ್ದಾರೆ. ಹೈಕಮಾಂಡ್ಗೆ ದೂರು ಸಲ್ಲಿಸುವ ಗುಂಪಿನೊಂದಿಗೆ ನಾನು ಇದ್ದೀನಿ ಅಂತ ಘೋಷಿಸಿದ್ದಾರೆ. ಇದೆಲ್ಲ ಎಲ್ಲಿಗೆ ಹೋಗಿ ತಲುಪಲಿದೆ ಅಂತ ಕಾದ್ ನೋಡ್ಬೇಕು.